ನಮಸ್ತೆ ಬಂಧುಗಳೇ, ಪ್ರಸನ್ನ ಧರ್ಮ ಜಾಗೃತಿ. ನೀವು ಹಾಡು ಕೇಳಿರ್ತೀರಿ, ಆ ಒಂದು ಪದವನ್ನು ನಾನು ನಿಮಗೆ ಹೇಳ್ತೀನಿ. ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕ ರಾಳಿದ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಪುಣ್ಯ ಭೂಮಿಯು ಈ ನಾಡು, ಸಿದ್ಧರು ಹಸಿದ ನೆಲಬೀಡು. ಕೇಳಿರ್ತೀರಿ ಸಾಧುಗಳನ್ನ. ಚಿತ್ರದುರ್ಗಕ್ಕೆ ಬಂದಾಗ ಆ ಕೋಟೆಯನ್ನ ನೋಡಿರ್ತೀರಿ, ಆ ವೈಭವವನ್ನು ನೋಡಿರ್ತೀರಿ, ಮದಕರಿನ ನೋಡಿರ್ತೀರಿ, ಅನುಭವಿಸಿರ್ತೀರಿ, ಆ ಮದಕರಿ ಸರ್ಕಲ್ ಇರ್ತಕ್ಕಂಥ ಆ ಮೂರ್ತಿಯನ್ನು ನೋಡಿರ್ತೀರಿ, ಆ ತೇಜಸ್ಸನ್ನು ನೋಡಿರ್ತೀರಿ. ಆದ್ರೆ ಆ ವ್ಯಕ್ತಿಯಿಂದ, ಆ ರಾಜನಿಂದ ಆ ಸಂಸ್ಥಾನ ಅಂತ್ಯವಾಯಿತು. ಆ ಅಂತ್ಯ ಆದ ನಂತರ ಆ ಮದಕರಿಯ ಎಲ್ಲೋದ್ರು ಅನ್ನೋ ಹುಡುಕಾಟದಲ್ಲಿದ್ದೇನೆ ಹುಡುಕಾಟದಲ್ಲಿದ್ದೇನೆ. ಈ ರೀತಿ ಹುಡುಕಾಟ ಇದ್ದಾಗ ನನಗೆ ಸಿಕ್ಕಿದ್ದು ಮದಕರಿಯವರ ಕೈಫತ್ತು. ದೊಡ್ಡ ಮದಕರಿ ಕೈಫತ್ತು ಬರೀತಾರೆ, ಅವರನ್ನ ಅನ್ನದಲ್ಲಿ ವಿಷ ಹಾಕಿ ಕೊಲ್ಲಾಯ್ತು, ಮತ್ತೆ ಅವರ ಚೇಲಪಡೆ ಏನಿತ್ತು ಅವರು ಪಶ್ಚಿಮ ವಾಹಿನಿಯಲ್ಲಿ ದಹನ ಮಾಡ್ತಾರೆ ಅನ್ನೋದನ್ನ ಮದಕರಿಯ ಕೈಫತ್ತು ಹೇಳುತ್ತೆ. ಹೀಗೆ ಅನ್ವೇಷಣೆಯನ್ನು ಮುಂದುವರಿಸ್ತಾ ಮತ್ತೊಂದು ಪುಸ್ತಕ ಸಿಗ್ತದೆ ನನ್ನ ಕೈಲಿ. ಪ್ರೊಫೆಸರ್ ರಾಜಶೇಖರಪ್ಪನವರು ಅದನ್ನ ಬರೀತಾರೆ. ರಾಜಶೇಖರಪ್ಪನವರು ಹಲವು ದಾಖಲೆಗಳನ್ನ ಆಧಾರ ಆಧಾರವಿಟ್ಕೊಂಡು ಈ ರೀತಿಯಾಗಿ ಬರೀತಾರೆ. ಅದರ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ಕೊಡ್ತಾರೆ, ಏನು, ಯಾವ ರೀತಿಯಾಗಿ ಆ ಆ ಮದಕರಿಯ ಅಂತ್ಯ ಆಯಿತು ಅನ್ನೋದು. ಸಾಕಷ್ಟು ಅಧ್ಯಯನದ ನಂತರ ತಿಳಿದು ಬರೋ ಅಂಶ ಏನಂದ್ರೆ, ಮದಕರಿ ಅವರನ್ನ ಇಲ್ಲಿಂದ ಸೆರೆ ಹಿಡಿದು ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡೋಗಿ ಅನ್ನದಲ್ಲಿ ವಿಷ ಹಾಕಿ ಕೊಂದ ನಂತರ ಪಶ್ಚಿಮ ವಾಹಿನಿ ಅಂತ ಇದೆ, ಶ್ರೀರಂಗಪಟ್ಟಣದಿಂದ ಕೇವಲ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ. ಆ ಒಂದು ಪ್ರದೇಶದಲ್ಲಿ ಅವರ ದೇಹಾಂತ್ಯ ಆಗುತ್ತೆ, ಅಲ್ಲೇ ಅವರ ಅಂತಿಮ ಸಂಸ್ಕಾರ ಆಗುತ್ತೆ. ಆನಂತರ ಕಳೆದ ವರ್ಷ ಮೇ ಹದಿನೈದನೇ ತಾರೀಕು ಅವರ ಪಿಂಡ ಪ್ರದಾನ ಕಾರ್ಯ ಮಾಡುವಂತ ಸೌಭಾಗ್ಯ ನಮ್ದಾಯ್ತು. ಜೊತೆಗೆ ಡಿಸೆಂಬರ್ ಮೂರನೇ ತಾರೀಕು ಒಂದು ಹೋರಾಟವನ್ನು ಮಾಡಿತ್ತು ಆ ವಿಚಾರವಾಗಿ. ಮದಕರಿ ಅವರಿಗೆ ಸ್ಮಾರಕ ಆಗ್ಲೇಬೇಕು ಅನ್ನೋದನ್ನ ಸರ್ಕಾರಕ್ಕೆ ಮನವಿ ಸಲ್ಲಿಸಿತ್ತು. ಅಲ್ಲಿಯ ತಹಶೀಲ್ದಾರ್ಗೂ ಅದನ್ನ ಮನವಿ ಸಲ್ಲಿಸಲಾಯಿತು. ಈ ಕುರಿತು ಇನ್ನಷ್ಟು ಹೋರಾಟಗಳು ಮಾಡಬೇಕಾಗಿದೆ. ಆ ಆ ಮೂಲಕ ಆ ಮದಕರಿಗೆ, ಆ ಚೈತನ್ಯಕ್ಕೆ, ಆ ಚ- ಆ ಚೈತನ್ಯಕ್ಕೆ ನಾವು ನಮನ ಸಲ್ಲಿಸಬೇಕಾಗಿದೆ. ದಯವಿಟ್ಟು ಹೋರಾಟಕ್ಕೆ ಎಲ್ಲರೂ ಸಹಕಾರ ಕೊಡಿ, ಸಹಕಾರ ಕೊಡಿ. ನಮಸ್ತೆ, ನಮಸ್ತೆ.